ಆರೋಗ್ಯ ಇಲಾಖೆ ಪ್ರತಿ ವರ್ಷ ಬಹಳಷ್ಟು ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಮಾಡುತ್ತದೆ. ಯಾಕಂದರೆ ಜನರ ಆರೋಗ್ಯದ ಒಂದು ಕಾಳಜಿ ತಗೊಂಬ ಸಲುವಾಗಿ. ಹಿಂದಿನ ದಿನಗಳಲ್ಲಿ ತಾವೆಲ್ಲ ನೋಡಿರ್ಬೋದು, ಬಹಳಷ್ಟು ಜನರು ಹ್ಯಾಂಡಿಕ್ಯಾಪ್ಟು, ಪೋಲಿಯೋ ಮತ್ತು ಕುಷ್ಠ ರೋಗ, ಟಿ ಬಿ ಬಹಳಷ್ಟು ಇರ್ತಿದ್ರು. ಬಹಳಷ್ಟು ರಾಷ್ಟ್ರೀಯ ಕಾರ್ಯಕ್ರಮಗಳ ಮುಖಾಂತರ ಪೋಲಿಯೋ ಇಂಥ ವ್ಯಾಕ್ಸಿನೇಷನ್, ಇಂಜೆಕ್ಷನ್ ಮಾಡಿ ಅಂತ ಒಂದು ಪ್ರಾಬ್ಲಮ್ಗಳನ್ನು ಈಗ ಜನಸಂಖ್ಯೆಯಲ್ಲಿ ಕಡಿಮೆ ಆಗಿದೆ. ಈಗ ಕೆಲವೊಂದು ಉಳ್ಕೊಂಡಿದ್ದ ಕೆಲವೊಂದು ರೋಗಗಳಲ್ಲಿ ಇವು ರೋಗಗಳು ಟಿ ಬಿ ಆಗ್ಲಿ ಮತ್ತು ಆನೆಕಾಲು ರೋಗ ಆಗ್ಲಿ, ಇಂಥ ರೋಗಗಳು ಆ, ಇಂದ ಇಂಥ ಟಿ ಬಿ ಮುಕ್ತ ಮತ್ತೆ ಆನೆಕಾಲ ಮುಕ್ತ ಭಾರತ ಮಾಡ್ಬೇಕನ್ನ ಒಂದು ನಮ್ಮ ಸರ್ಕಾರದ ಉದ್ದೇಶ, ಆರೋಗ್ಯ ಸಿಬ್ಬಂದಿಯವರ ಉದ್ದೇಶ ಇದೆ. ಅದಕ್ಕಾಗಿ ತಾವೆಲ್ಲರೂ ಆನೆಕಾಲು ರೋಗಕ್ಕೆ ತಿಳುವಳಿ ಮಾತ್ರೆ ಏನ್ ನಾವು ಅಲ್ಬೆಂಡಜೋಲು ಮತ್ತು ಡಿ ಸಿ ಮತ್ತು ಐವರ್ಮೆಕ್ಟಿನ್ ಟ್ಯಾಬ್ಲೆಟ್ ಕೊಡ್ತೀವಿ, ಅದನ್ನು ತಗೊಂಡು ಮುಂದಿನ ದಿನಗಳಲ್ಲಿ ನಿಮಗೆ ಆನೆಕಾಲು ರೋಗ ಆಗಲಿ ಮತ್ತು ಹೊಟ್ಟೆಯಲ್ಲಿ ಜಂತು ಹುಳ ಆಗಲಿ ಇಂಥ ಆ, ಆ, ಸಾಂಕ್ರಾಮಿಕ ರೋಗವನ್ನು ಬರ್ಲಾರ್ದಾಗೆ ಈಗಿನಿಂದನೇ ಕಾಪಾಡ್ಕೊಳ್ಬೇಕು. ಈಗ ಆನೆಕಾಲು ರೋಗ ಬರ್ತಕ್ಕಂತ ಒಂದು ಪೀರಿಯಡ್ ಏನಿದೆ ಐದಾರು ವರ್ಷ ಆಗ್ತೆ. ಈಗ ಏನಾದ್ರೂ ನೀವು ಮಾತ್ರೆಗಳನ್ನು ತಗೊಂಡಿದ್ರೆ ನಿಮ್ಗೆ ಒಂದು ಒಂದ್ ದಿನದಲ್ಲಿ ಸುಮ್ಮನೆ ಸ್ವಲ್ಪ ಚಕ್ಕರ್ ಬರ್ಬೋದು, ವಾಮಿಟಿಂಗ್ ಆಗ್ಬೋದು, ವೀಕ್ನೆಸ್ ಅನ್ಸ್ಬೋದು. ಆದರೆ ಇವತ್ತಿನ ದಿನಗಳಲ್ಲಿ ನೀವು ಏನಾದರೂ ನಿರ್ಲಕ್ಷ್ಯ ಮಾಡಿ ಈ ಟ್ಯಾಬ್ಲೆಟ್ಗಳು ತಗೊಳ್ಳ ತಗೋತಾ ಇರ್ಲಿಲ್ಲ ಇರ್- ಇರ್- ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಆನೆಕಾಲು ರೋಗ ಆಗ್ಬೋದು. ಈಗ ಈ ರೋಗ ಒಂದ್ ಸರ್ತಿ ಆದ್ಮೇಲೆ ಅದಕ್ಕೆ ಪೂರಾ ಹೋಗ್ಲಾಡ್ಸೋಕೆ ಆಗೋದಿಲ್ಲ. ಬಟ್ ಈಗ ನೀವು ಎಂ ಡಿ ಪ್ರೋಗ್ರಾಮ್ ಮಾಡಿ ನಾವು ಏನು ಮಾಸ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿ ಇವು ಮಾತ್ರೆಗಳನ್ನು ತಮ್ಗೆ ಕೊಡ್ತಾ ಇದ್ದೀವಿ. ಈಗ ನೀವು ತಗೊಂಡಿದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ಒಂದು ಸಾಂಕ್ರಾಮಿಕ ರೋಗ, ಆ, ಜಂತು ಹುಳ ಆಗ್ಲಿ ಮತ್ತೆ ಆನಿಕಾಲು ರೋಗ ಆಗ್ಲಿ, ಇಂಥವು ಆ, ರೋಗವನ್ನು ತಡೆಗಟ್ಟಬಹುದು. ಇದು ಸಾಮಾನ್ಯವಾಗಿ ಒಂದು ಹೆಣ್ಣು ಸೊಳ್ಳೆ ಕುಲೆಕ್ಸ್ ಮಾಸ್ಕಿಟೋ ಕಡಿತದಿಂದ ಈ ರೋಗ ಬರ್ತದೆ. ಈ ರೋಗ ಏನ್ ಒಂದೆರಡು ದಿನದಲ್ಲಿ ಬರ್ತಾ ಬಂದು ಕಾಣತಕ್ಕಂಥದ್ದಲ್ಲ. ಇದು ರೋಗ ಒಂದು ಇನ್ಕ್ಯುಬೇಷನ್ ಪೀರಿಯಡ್ ಮಿನಿಮಮ್ ಐದಾರು ವರ್ಷ ಇದೆ. ಈಗ ಇದು ರೋಗ ಬಂದ್ಮೇಲೆ ನೀವೇನಾದ್ರೂ ಅವಾಗ ನಾವು ಮಾತ್ರೆ ತಗೋಬೇಕಂದ್ರೆ ನೀವು ಬರೀ ಕಂಟ್ರೋಲ್ ಮಾಡ್ಬೋದು ಅಷ್ಟೇ, ಅದು ಪೂರಾ ಹೋಗ್ಲಾಡ್ಸಕ್ಕಾಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಈ ಮಾತ್ರೆಗಳನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಯಾವ ರೋಗ ಬರಲಾರ್ದಾಗೆ ಕಾಪಾಡಿಕೊಂಡು ಆರೋಗ್ಯವಾಗಿರ್ಬೇಕನ್ನೋದೇ ನಮ್ಮ ಉದ್ದೇಶ. ಎಲ್ಲರಿಗೂ ಧನ್ಯವಾದಗಳು.